Audio Jungle.
ಪಟ್ಟಣದ ಹೊಳೆನರಸೀಪುರ ರಸ್ತೆಯಲ್ಲಿರುವ ಶ್ರೀ ಶನೇಶ್ವರ ದೇವಾಲಯದಲ್ಲಿ ಅಮಾವಾಸ್ಯೆಯ ದಿನದಂದು ವಿಶೇಷ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ಪಟ್ಟಣದ ಹೊಳೆನರಸೀಪುರ ರಸ್ತೆಯಲ್ಲಿರುವ ಶ್ರೀ ಶನೇಶ್ವರ ದೇವಾಲಯದಲ್ಲಿ ಅಮಾವಾಸ್ಯೆಯ ದಿನದಂದು ವಿಶೇಷ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವು ಶ್ರೀ ಗೋವಿಂದ ಸ್ವಾಮಿಯವರ ಸಾನ್ನಿಧ್ಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮವು ನಡೆಯಿತು. ಶ್ರೀ ಗೋವಿಂದ ಸ್ವಾಮೀಜಿ ಮಾತನಾಡಿ, ಕಳೆದ 10 ವರ್ಷಗಳಿಂದ ಶನೇಶ್ವರ ದೇವರನ್ನು ಪೂಜೆ ಮಾಡುತ್ತಾ ಬಂದಿದ್ದೇವೆ. ಶನೇಶ್ವರ ದೇವರ ಪೂಜೆಗೆ ಸರ್ವ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದರು. ವಿಶೇಷ ಪೂಜೆ ನಂತರ ಶ್ರೀ ಶನೇಶ್ವರ ಸ್ವಾಮಿಗಳ ಕುರಿತು ಹರಿಕತೆ ಕಾರ್ಯಕ್ರಮವನ್ನು ದೊಡ್ಡಗೆರೆ ಸಣ್ಣಪ್ಪನವರು ನಡೆಸಿಕೊಟ್ಟರು.
ನಾವು ಹರಿಕತೆ ದಾಸರು. ಇಲ್ಲಿಗೆ 15-16 ವರ್ಷದಿಂದಲೇ ರಾಜವಿಕ್ರಮ, ರಾಜಸತ್ಯರ್ಥ, ಗಂಗೆ ಗೌರಿ, ನಲ್ಲತ್ತಂಗ, ಮರಿಜೋಗಿ, ಸತ್ಯಹರಿಶ್ಚಂದ್ರ, ಭಕ್ತ ಮಾರ್ಕಂಡೇಯ, ಇಷ್ಟು 16 ಕಥೆಯನ್ನು ನಾವು ಸ್ವಂತ ಮಾಡ್ತಾ ಇದ್ದೀವಿ. 78 ಸೈನು. ಅದು ಅದೇ ನಾವು ಇವತ್ತು ಮಾಡಿರೋದಂತೆ ಕಿಕ್ಕೇರಿ, ಕೀರ್ಪೇಟೆ, ಅಕ್ಕುಪೆ, ನಾಗಮಂಗಲ, ಬೆಳ್ಳೂರು, ಕುಣಗುಲು, ನೆಲಮಂಗಲ, ಅಹಮದಾಬಾದ್, ಗುಜರಾತು, ಬೊಂಬಾಯಿ, ಚಿಕ್ಕಮಗಳೂರು, ಊಟಿ, ಇಟ್ಟ ಕಥೆನ ನಾವು 1,500 ಕಥೆಯನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಇವತ್ತ ಎಲ್ಲ ಏನೋ ಸಿಂಪಲ್ಲಾಗಿ ಎಲ್ಲ ಸೇರ್ಕೊಂಡು ಇವತ್ತು ಆತಲ್ವೇ ಸ್ವಾಮಿ ಪರಮಾತ್ಮ
ಬಾ ಸ್ವಾಮಿ, ಮಾತಾಡ್ರಿ ಏನನ್ನ.
ರಾಜಕ್ರಮ ಸತ್ಯರತ್ನ ಮಾಡ್ಕೊಂಡು ಮಾಡ್ತಾ ಇದ್ದೇವೆ.
ಹೇಳು.
ಹಂಗನ್ನಿ ಭಕ್ತ ಹೆಚ್ಚಿನ ಸಂಖ್ಯೆಯಲ್ಲಿ
ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಬಗ್ಗೆ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ.
ನಮ್ಮ ಅರ್ಚಕರು, ಶನೇಶ್ವರ ಸ್ವಾಮಿ ಅರ್ಚಕರು. ವರ್ಷ ವರ್ಷ ಇಲ್ಲಿ ಎಲ್ಲ ಫುಲ್ಲು ನಾವು ದೇವ್ರ ಉತ್ಸವ ಮಾಡ್ತಾ ಇದ್ದೋ. ಈ ವರ್ಷ ಮಳೆ ಅಂದ ಕಾರಣ ಮಾಡೋಕ್ಕಾಗಿಲ್ಲ. ಇಲ್ಲಿ ಶಿವರಾತ್ರಿ ಮತ್ತು ಕಾರ್ತಿಕ ಅಮಾವಾಸ್ಯೆ ಎಲ್ಲ ಪೂಜೆ ನಡೀತದೆ ಫುಲ್ಲು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಸಹಕರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಶ್ರೀ ಗೋವಿಂದ ಸ್ವಾಮೀಜಿ, ಶ್ರೀ ಶನೇಶ್ವರ ಸ್ವಾಮಿಗಳ ಭಕ್ತರಾದ ಸಣ್ಣಪ್ಪ, ಮಂಜುನಾಥ, ಉಮೇಶ, ಜಯಂತಿ, ದೊಡ್ಡಗೆರೆ ಕಾವಲು ಮಂಜು ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 Malenadu news, Channarayapatna.